ತುಮಕೂರಿನ ವಿಶ್ವವಿದ್ಯಾನಿಲಯದ ಮುಂದಿನ ಶೈಕ್ಷಣಿಕ ವರ್ಷಗಳ ಹೊಸ ಹೊಸ ಕೋರ್ಸ್ಗಳ ಪ್ರಾರಂಭಕ್ಕೆ ಸ್ಥಳಾವಕಾಶದ ಕೊರತೆಯ ಕಾರಣ 2 ತಿಂಗಳ ಅವಧಿಯಲ್ಲಿ ನಗರದ ಹೊರವಲಯ ಸಮೀಪದ ಬಿದರೆಕಟ್ಟೆಗೆ ಸ್ಥಳಾಂತರವಾಗಲಿದೆ ಎಂದು ವಿವಿ ಕುಲಸಚಿವ ಡಾಕ್ಟರ್ ವೆಂಕಟೇಶ್ವರಲು ತಿಳಿಸಿದರು. ಅವರು ತುಮಕೂರು ನಗರದ ವಿವಿಯ ತಮ್ಮ ಕಚೇರಿಯಲ್ಲಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, 2024-25ರ ಸಾಲಿನ ಕೋರ್ಸ್ಗಳಾದ ಫ್ಯಾಷನ್ ಡಿಸೈನ್ಗೆ ಸಂಬಂಧಪಟ್ಟ ಬಿಡಿಎಸ್ ಹಾಗೂ ಎಂಡಿಎಸ್ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದೇವೆ. ವಿಶ್ವವಿದ್ಯಾಲಯ ಶಿಫ್ಟ್ ಆದ ಕೂಡಲೇ ಇನ್ನೂ ಹಲವು ಕೋರ್ಸ್ಗಳು ಆರಂಭವಾಗಲಿದೆ ಎಂದು ಅವರು ಮಾಹಿತಿ ನೀಡಿದರು.
25 ಅಕಾಡೆಮಿಕ್ ಇಯರಲ್ಲಿ ನಾವು ಹೊಸ ಹೊಸ ಕೋರ್ಸ್ಗಳು ಆರಂಭ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ವಿ. ಅದರಲ್ಲಿ ಒಂದು ಜಾಗದ ಅಭಾವ ಇದ್ದರಿಂದ, ಲಿಮಿಟೆಡ್ ಪ್ಲೇಸ್ ಇದ್ದರಿಂದ ಸ್ವಲ್ಪ ಲಿಮಿಟೆಡ್ ಕೋರ್ಸಸ್ ಸ್ಟಾರ್ಟ್ ಮಾಡ್ತೀವಿ. ಈ ವರ್ಷ ನಾವು BDS and MDS course ಅಂತ, Bachelor of Design, Master of Designing ಕೋರ್ಸ್ನಲ್ಲಿ fashion designing, fashion technology, tailoring courses ಎಲ್ಲ ಈ ವರ್ಷ ಸ್ಟಾರ್ಟ್ ಮಾಡ್ತಾ ಇದ್ವಿ. ಕಳೆದ ವರ್ಷ ನಾವು ಎಂಬಿಎನಲ್ಲಿ MBA finance course start ಮಾಡಿದ್ವಿ ಮತ್ತು BCA data science start ಮಾಡಿದ್ವಿ. ಈ ಎರಡು ಕೋರ್ಸು ಲಾಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ವಿ. ಈ ವರ್ಷ ಎರಡು ಸ್ಟಾರ್ಟ್ ಮಾಡ್ತಾ ಇದ್ವಿ ಮತ್ತು LLM course start ಮಾಡಿದ್ವಿ. ಸೊ ಈ ರೀತಿ ನಾಲ್ಕು ಕೋರ್ಸ್ಗಳು, ಐದು ಕೋರ್ಸ್ಗಳು ಸ್ಟಾರ್ಟ್ ಆಗಿದ್ದಾವೆ. ಈಗ ಹೊಸ ಕ್ಯಾಂಪಸ್ಸು ಸದ್ಯದಲ್ಲೇ ಇನಾಗ್ರೇಷನ್ ಆಗೋ ಚಾನ್ಸ್ ಇದ್ದರಿಂದ, ಹೊಸ ಕ್ಯಾಂಪಸ್ಸು 2 ಮಂತ್ಸ್ನಲ್ಲಿ ಶಿಫ್ಟ್ ಆಗೋ ಚಾನ್ಸ್ ಇದ್ದರಿಂದ, ಅಲ್ಲಿ ಶಿಫ್ಟ್ ಆದ ನಂತರ ಆ ಪ್ಲೇಸ್ ನೋಡಿಕೊಂಡು ಮತ್ತು ಎರಡು ಮೂರು ಕೋರ್ಸ್ಗಳು ಸ್ಟಾರ್ಟ್ ಮಾಡೋಕ್ಕೆ ಚಾನ್ಸ್ ಮಾಡಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ನಾವು ತಿಪಟೂರಿನ ಹೊಸ ಕ್ಯಾಂಪಸ್ ನಡೀತು ಬರ್ತಾ ಇದೆ. ಅದನ್ನು ಈ ಅಕಾಡೆಮಿಕಲ್ಲಿ ಬರ್ತದೆ. ಅಲ್ಲಿನೂ ಈಗ ಸದ್ಯಕ್ಕೆ MSc computer science, ಆಮೇಲೆ MCA ಮತ್ತು MCom ಮೂರು ಕೋರ್ಸ್ಗಳಿದ್ದಾವೆ. ಅಲ್ಲಿನೂ ಎರಡು ಹೊಸ ಕೋರ್ಸ್ಗಳು ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಈ ಅಕಾಡೆಮಿಕ್ ಇಯರಿಂದಲೇ. ಆದಮೇಲೆ ಶಿರಾದಲ್ಲಿ ಒಂದು PG centre ಇದೆ. ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಇಲ್ಲದ್ರಿಂದ ನಾವು ಈ ವರ್ಷ ಅಲ್ಲಿ MSc mathematics close ಮಾಡಿ ಇಲ್ಲಿ ಶಿಫ್ಟ್ ಮಾಡಿದ್ವಿ. ಸೊ ಈ ಮಾನ್ಯ ಸಚಿವರಾದಂಥ ಇಲ್ಲಿ ಜಯಚಂದ್ರ ಸಾಹೇಬರಿಗೆ ಭೇಟಿಯಾಗಿ ಅಲ್ಲಿ ಬಸ್ ವ್ಯವಸ್ಥೆ ಮಾಡಿದ್ರೆ ಎರಡು ಕೋರ್ಸ್ ಸ್ಟಾರ್ಟ್ ಮಾಡ್ತಾ ಅಂತ ಹೇಳಿದ್ದೀನಿ. ಈ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಬಸ್ ವ್ಯವಸ್ಥೆ ಶುರುವಾಗಿದ್ರೆ ಅಲ್ಲಿ MSc mathematics ಮತ್ತು MBA ಎರಡು ಕೋರ್ಸ್ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಕಾರಣ ಅಷ್ಟೇ, ತುಮಕೂರು ಜಿಲ್ಲೆಯಲ್ಲಿ ತುಂಬ ರೂರಲ್ ಮಕ್ಕಳಿದ್ದಾರೆ. ಗ್ರಾಮೀಣ ಪ್ರದೇಶದಿಂದ ಬಂದ ಮಕ್ಕಳಿಗೆ ಮತ್ತು ಬೇರೆ ಬೇರೆ ಸಿಟಿ ಹೆಡ್ ಕ್ವಾರ್ಟರ್ನಲ್ಲಿ ಎಲ್ಲ ಕೋರ್ಸ್ ಮಾಡಿದ್ರೆ ಅವ್ರ ಹಾಸ್ಟೆಲ್ ವಸತಿ ಕಷ್ಟ ಆಗ್ತಾಯಿದೆ. ಹಾಗಾಗಿ ಹತ್ರ ಹತ್ರ ನಿಯರ್ ಬೈ ಪ್ಲೇಸಸ್ನಲ್ಲಿ ನಾವು ಹೊಸ PG course start ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಮತ್ತು ಬಡ ಮಕ್ಕಳಿಗೆ ನಾವು ಸಹಾಯ ಮಾಡ್ದಂಗೆ ಆಗ್ತದೆ. ಈಗಾಗಲೇ ತಮ್ಗೆ ಗೊತ್ತಿದ್ದಾಗೆ ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ 6500 ಮಕ್ಕಳಿದ್ದಾರೆ. ಇಲ್ಲಿ ಎರಡು college, science college, arts college, commerce college ಮತ್ತು PG post graduate.
6,500 ಮಕ್ಕಳು ದೂರ ದೂರದಿಂದ ಬರ್ತಾ ಇದ್ದಾರೆ. ಚಿಕ್ಕನಾಯಕನಹಳ್ಳಿ ಮತ್ತು ಪಾವಗಡ, ಮಧುಗಿರಿ, ಕೊರಟಗೆರೆ. ಆ ಮಕ್ಕಳು ಬೆಳಗ್ಗೆ 7:30 ರೀಚ್ ಆಗಬೇಕಂದ್ರೆ ತುಂಬ ಕಷ್ಟಕರ ಸಾಧ್ಯ. ಹಂಗಾಗಿ ನಾವು ನಿಮಗೆಲ್ಲ ಇಡೀ ತುಮಕೂರು ಜಿಲ್ಲೆ ಗೊತ್ತಿದೆ, ನಾವು ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಮಾಡಿದ್ವಿ. ಕೇವಲ 5 ರೂಪಾಯಿಗೆ ಬಿಸಿ ಊಟ ಕಾರ್ಯಕ್ರಮ ಮಾಡಿದ್ವಿ. ಇದು ನಮ್ಮ ಎಲ್ಲ PG ಸೆಂಟ್ರಲ್ಲೂ ಸ್ಟಾರ್ಟ್ ಮಾಡ್ತೀವಿ ಫ್ರೀಯಾಗಿ ಮೀಲ್ಸು. ಈಗಾಗಲೇ ತಿಪಟೂರಿನಲ್ಲಿ PG ಸೆಂಟರ್ನಲ್ಲಿ 600 ಜನ ಮಕ್ಕಳನ್ನು ಎಸ್ಟಿಮೇಷನ್ ಮಾಡ್ತಾ ಇದ್ವಿ. ಅಲ್ಲಿ PG centre ಹೊಸ ಕ್ಯಾಂಪಸ್ನಲ್ಲಿ 6 ಜನ ಮಕ್ಕಳಿಗೆ ನಾವು ಕಂಪ್ಲೀಟ್ 5 ರೂಪಾಯಿಗೆ ಒಂದು ಮಧ್ಯಾಹ್ನ ಊಟ ಯೋಜನೆ ಮಾಡೋಕ್ಕೆ ಆಲ್ರೆಡಿ ಅಲ್ಲಿ ಸ್ಥಳೀಯರು ಒಪ್ಕೊಂಡಿದ್ದಾರೆ. ಯಾವಾಗ ಸ್ಟಾರ್ಟ್ ಆಗ್ತದೋ ಆವತ್ತಿಂದಲೇ ನಾವು ಬಿಸಿ ಊಟ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾಗಿದ್ದ ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾಯಿದ್ವಿ. ಇವತ್ತು ನೀವೆಲ್ಲ ಮಾಧ್ಯಮದವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವೆಲ್ಲ ನಮಗೆ ಸಹಕಾರದಿಂದ ನಾವೆಲ್ಲ ಒಳ್ಳೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಯಿತು. ಈ ಹೊಸ ಕ್ಯಾಂಪಸ್ಸು ಒಂದು ಅಕಾಡೆಮಿಕ್ ಎನ್ವೈರ್ಮೆಂಟ್ ಇರ್ತದೆ, ಕಂಪ್ಲೀಟ್ ಒಂದು ಸಂಶೋಧನೆಗೆ ಒಂದು ಒತ್ತು ನೀಡ್ತಾ ಇದೆ. ಇವತ್ತು 12 ಹೊಸ ಡಿಪಾರ್ಟ್ಮೆಂಟ್, ಸೈನ್ಸ್ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಶಿಫ್ಟ್ ಮಾಡ್ತೀವಿ. ಅಲ್ಲಿ ರಿಸರ್ಚ್ಗೆ ಮೂಲಭೂತ ಸೌಕರ್ಯಗಳು ಮತ್ತು ಸಂಶೋಧನೆಗೆ ಜೊತೆಗೆ ಮತ್ತು ಪಾಠ ಪ್ರವಚನಗೆ ಮತ್ತು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೆ, ಎಕ್ಸ್ಟೆನ್ಷನ್ ಆ್ಯಕ್ಟಿವಿಟೀಸ್ಗೆ ಎಲ್ಲ ಫೆಸಿಲಿಟೀಸ್ ರೆಡಿ ಮಾಡ್ತಾ ಇದ್ವಿ. ಸದ್ಯದಲ್ಲೇ ನಾವು ಈ ಹೊಸ ಕ್ಯಾಂಪಸ್ ಇನಾಗ್ರೇಷನ್ ಮಾಡ್ತೀವಿ.
ಸರ್, ತುಮಕೂರು ಜಿಲ್ಲೆಯಲ್ಲಿ ಸ್ವಲ್ಪ ಮೌಢ್ಯಾಚರಣೆ ಜಾಸ್ತಿ ಸರ್. ಇದ್ರ ಬಗ್ಗೆ ಏನಾದರೂ ನೀವು ಅರಿವು ಮೂಡಿಸೋಕ್ಕೆ ಏನಾದರೂ ಕಾರ್ಯಕ್ರಮಗಳು ಅಥವಾ ಕೋರ್ಸ್ಗಳನ್ನೇನಾದರೂ ಮಾಡೋಕ್ಕೆ ಸಾಧ್ಯ ಇದೆ ಸರ್?
ಈಗ ಮೌಢ್ಯಾಚರಣೆ ಅಂದರೆ ನಾವು ತುಮಕೂರು, ಈಗ ಇನ್ನೊಂದು ನಾನು ಹೇಳಕ್ಕೆ ಮರೆತು ಬಿಟ್ಟಿದ್ದೀನಿ, MSc psychology start ಮಾಡಿದ್ವಿ ನಾವು. MSc psychology start ಮಾಡಿ 2 ವರ್ಷ ಆಯಿತು.
ಓಕೆ.
ಈ ವರ್ಷ ಹೆಚ್ಚು ನಾವು ಪ್ರೋತ್ಸಾಹ ನೀಡಿ ಇವತ್ತು 35 ಜನ ಜಾಯ್ನ್ ಆಗಿದ್ದಾರೆ ಸೈಕಾಲಜಿ. ಆ ಸೈಕಾಲಜಿ ಏನಂತಂದರೆ, ಫಾರ್ ಎಕ್ಸಾಂಪಲು ಈ ಸೈಕಾಲಜಿ ಸ್ಟೂಡೆಂಟ್ಸು ಇಡೀ ಕ್ಯಾಂಪಸ್ನ ಎಲ್ಲ ಮಕ್ಕಳಿಗೆ ಕೌನ್ಸ್ಲಿಂಗ್, ಫ್ರೀ ಕೌನ್ಸ್ಲಿಂಗನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಈ ರೀತಿ ಎಲ್ಲ ನೀವೇನು ಹೇಳಿದ್ರಲ್ಲ, ವಿದ್ಯಾರ್ಥಿಗಳಿಗೆ ಏನೇನು ಮಾನಸಿಕವಾಗಿ ಏನೇನು ಇದ್ದಾವೆ ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಈ ಸೈಕಾಲಜಿ ಡಿಪಾರ್ಟ್ಮೆಂಟು ಇಂಟ್ರೆಸ್ಟ್ ತೊಗೊತಾ ಇದೆ. ಅದೇ ರೀತಿ MSW department ತುಂಬ ಆ್ಯಕ್ಟಿವ್ ಕೆಲಸ ಮಾಡ್ತಾ ಇದೆ. ಸೊ ನಮಗೆ ಒಂದು ರೆಡ್ ಕ್ರಾಸ್ ಆರ್ಗನೈಸೇಷನ್ ಇದೆ, ನಮ್ಮಲ್ಲಿ ಯೂನಿಟ್ ಇದೆ, ರೆಡ್ ಕ್ರಾಸ್ ಯೂನಿಟ್. ಈಗ ನಮ್ಮಲ್ಲಿ ಬಡ ಮಕ್ಕಳೆಲ್ಲ ತುಂಬ ಬಡವರಿದ್ದಾರೆ, ಅವರು ಅಂಡರ್ ವೇಟ್ ಇದ್ದಾರೆ. ಆ ಮಕ್ಕಳು ನಿರಂತರವಾಗಿ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತಾ ಇದ್ದೀವಿ ಫ್ರೀ ಆಫ್ ಕಾಸ್ಟಲ್ಲಿ. ಮಂತ್ಲಿ ಆಲ್ಮೋಸ್ಟ್ 1 ಮಂತ್ಗೆ 2 ಮಂತ್ಸ್ಗೆ ಒಂದು ಸಾರಿ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಆ ಮಕ್ಕಳಿಗೆ ಇನ್ನೊಂದು ನಾವು ಉದ್ದೇಶ ಏನಂತಂದರೆ, ಮೆಜಾರಿಟಿ ಆಫ್ the ಪೀಪಲ್ಗೆ under wait ಇದ್ದಾರೆ ಮತ್ತು ಹಿಮೋಗ್ಲೋಬಿನ್ ಲೆವೆಲ್ ತುಂಬ ಕಡಿಮೆ ಇದೆ. ಅವರೆಲ್ಲ ಹಿಮೋಗ್ಲೋಬಿನ್ ಲೆವೆಲ್ ಯಾರ್ಯಾರು ಕಡಿಮೆ ಇದೆಯೋ ಆ ಮಕ್ಕಳಿಗೆ ಸಪ್ರೇಟ್ ಸೆಗ್ರಿಗೇಟ್ ಮಾಡಿಬಿಟ್ಟು ನಾವು ಒಂದು ವರ್ಷನಲ್ಲಿ ಅವರೆಲ್ಲ ಮಾನಿಟ್ರಿಂಗ್ ಮಾಡಿ ಫ್ರೀ ಮೆಡಿಸಿನು, ಒಳ್ಳೆ ಫುಡ್ ಕೊಟ್ಬಿಟ್ಟು ಮೇನ್ ಸ್ಟ್ರೀಮ್ನ ತರಬೇಕಂತ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ.
ಓಕೆ.
ಅಂದರೆ ಮೌಢ್ಯಾಚರಣೆ ಬಗ್ಗೆ ಏನು ಮಾಡ್ಬೋದು? ಸಲಹೆ ಕೊಟ್ಟರೆ ಸರ್ಕಾರಕ್ಕೆ ಏನಾದರೂ ಸಲಹೆ ಕೊಡ್ತೀವಿ.
ಮೌಢ್ಯಾಚರಣೆ ಬಗ್ಗೆ ನಾವು ಆಲ್ಮೋಸ್ಟು ಸರ್ಕಾರಕ್ಕೆ ಅದ್ರ ಬಗ್ಗೆ ನಾನು ಇನ್ನೂ ಗಮನ ಹರಿಸಿಲ್ಲ. ಮಕ್ಕಳ ಬಗ್ಗೆ, ಮಕ್ಕಳಲ್ಲಿ ನಾವು ಇದ್ರ ಬಗ್ಗೆ ನಾವು ಅವೇರ್ನೆಸ್ ಕೊಡ್ತಾ ಇದ್ದೀವಿ, ಫ್ರೀಕ್ವೆಂಟಾಗಿ ಅವೇರ್ನೆಸ್ ಅರಿವು ಮಾಡ್ತೇವೆ, ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತಾರೆ.
ಅದೇ ಅರಿವು, ಮಕ್ಕಳಲ್ಲಿ ಅರಿವು ಮೂಡಿಸುವಂಥ ಜಾಗೃತಿ ಕಾರ್ಯಕ್ರಮ ಅದು. ಹೌದು ಸರ್.
ಏಕೆಂದರೆ ಇಲ್ಲಿ ತುಂಬಾ ಮೌಢ್ಯಾಚರಣೆ ಇದೆ ಸರ್.
ಹ್ಞೂ
ಜಿಲ್ಲೆಯಲ್ಲಿ ಸಾಕಷ್ಟು.
ಬಿಸಾಡಿ ಹಳ್ಳಿನಲ್ಲಿ ಬಾಣಂತಿಯನ್ನೇ ಹೊರಗಡೆ ನಿಲ್ಲಿಸ್ಬಿಡ್ತಾರೆ, ಮಗು ಬಾಣಂತಿಯನ್ನೆಲ್ಲ.
ಹ್ಞೂ ಹೌದು. ಇಲ್ಲ, ಅದ್ರ ಬಗ್ಗೆ ನಾವು ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ತುಂಬ ಮಾಡ್ತೀವಿ. Yes, thank you sir.
Thank you sir.